ಸರ್ ಸರ್ ನಂದಿ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ಮಾಡೋದು ಈಗ ಆ, ಮೂರು ಜಿಲ್ಲೆಗಳಲ್ಲಿ ಭಾರಿ ನಿರೀಕ್ಷೆ ಮೂಡಿದೆ. ಆ, ಏನೋ ಕೊಡುಗೆ ಕೊಡ್ತಾರೆ, ಏನೋ ವಿಶೇಷ ಘೋಷಣೆ ಮಾಡ್ತಾರೆ ಅಂತ ಏನ್ ಮಾಡ್ಬೋದು ಸರ್?
ಯಾರು?
ಜನ ಈ ಭಾಗದ ಜನ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರೋದು.
ನಂದಿ ಹಿಲ್ಸ್ ಕ್ಯಾಬಿನೆಟ್ ಮಾಡ್ತಾರೆ.
ಸಚಿವ ಸಂಪುಟ ಸಭೆ ಫಿಕ್ಸ್
ಹತ್ತೊಂಬತ್ತು ಕ್ಯಾಬಿನೆಟ್.
ಹತ್ತೊಂಬತ್ತನೇ ತಾರೀಕು.
ಆಗಿದೆ ಅಲ್ವಾ ಸರ್?
ಆ ಥರದ ಚರ್ಚೆ ನಡೆದೇ ಇಲ್ಲ ಹೈಕಮಾಂಡ್ ಮುಂದೆ. ಆ ಥರದ ಚರ್ಚೆ ನಡೆದೇ
ಅಲ್ಲ ಸರ್, ಅಲ್ಲ, ಕ್ಯಾಬಿನೆಟ್ ಕ್ಯಾಬಿನೆಟ್ ಮೀಟಿಂಗ್
ಅಲ್ಲಲ್ಲ, ಕ್ಯಾಬಿನೆಟ್ ಇಲ್ಲಿ
ಆ
ಕ್ಯಾಬಿನೆಟ್ ಹತ್ತೊಂಬತ್ತು ಕ್ಯಾಬಿನೆಟ್ ಇದೆಯಲ್ಲ ಸರ್.
ಸರ್, ನಂದಿ ಬೆಟ್ಟದಲ್ಲಿ
ನಂದಿ ಬೆಟ್ಟ. ಇಲ್ಲ, ಹತ್ತೊಂಬತ್ತಕ್ಕೆ ಕ್ಯಾಬಿನೆಟ್ ನಡೀತದೆ.
ಅಲ್ಲಲ್ಲ, ಅದರಲ್ಲಿ
ಅಲ್ಲ ಸರ್, ಮೂರು ಜಿಲ್ಲೆಗಳ ಜನ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಏನಾದ್ರೂ ಸಿಗುತ್ತಾ ಆ ನಿರೀಕ್ಷೆಗಳಿಗೆ ಅಂತ?
ನೋಡಪ್ಪ, ಗು- ಬೆಂಗಳೂರು ಡಿವಿಷನ್ ಅದು ಬರೀ ಚಿಕ್ಕಬಳ್ಳಾಪುರ ಕೋಲಾರಕ್ಕಲ್ಲ,
ತುಮಕೂರು, ಬ್ಯಾಂಗ್ಳೂರು ರೂರಲ್.
ಇಡೀ ಬೆಂಗಳೂರು ಡಿವಿಷನ್ಗೆ ನಡೀತಕ್ಕಂಥ ಕ್ಯಾಬಿನೆಟ್ ಅದು. ಯಾಕೆಂದರೆ ನಾವು ಈಗಾಗಲೇ ಗುಲ್ಬರ್ಗ ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಮೈಸೂರು ಡಿವಿಷನ್ ಕ್ಯಾಬಿನೆಟ್ ಮಾಡಿದ್ದೀವಿ, ಬೆಂಗಳೂರ್ದು ಮಾಡ್ತಾಯಿದ್ದೀವಿ. ಇಲ್ಲಿ ಹತ್ತೊಂಬತ್ತನೇ ತಾರೀಕಿಗೆ ಆ, ಇಲ್ಲಿ ನಂದಿ ಬೆಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗಳು ಬರ್ತವೆ, ಆ ಸಬ್ಜೆಕ್ಟ್ಗಳ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ.
ಸರ್, ನಿನ್ನೆ
ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡ್ತೀವಿ.
ನಾನು ಪ್ರಸ್ತಾವನೆ ಮಾಡಿದ್ದೀನಿ.
ಅದು ಇವರು ಈಗ ಪ್ರಸ್ತಾಪ ಮಾಡಿದ್ದಾರೆ, ಆಂಧ್ರದಲ್ಲಿ ನಾಲ್ಕು ರೂಪಾಯಿ ಕೊಡ್ತಾರೆ ಒಂದು ಕೆ ಜಿಗೆ ತೋತಾಪುರಿ ಮಾವಿನ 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 ಹಣ್ಣು ಆ, ಕಾಯಿಗೆ, ಇಲ್ಲೂ ಕೊಡಿ ಅಂತ ಪ್ರಸ್ತಾಪ ಮಾಡಿದ್ದಾರೆ. You will place it before the cabinet and cabinet will decide and take a decision.
Sir, ನಿನ್ನೆ ಸರ್ ನಿನ್ನೆ ಡೆಲ್ಲಿಯಲ್ಲಿ ಹೈಕಮಾಂಡ್ ಹತ್ರ
ಪಾಟೀಲ್, ಮಳೆ ಬರಂಗಿದೆ.
ಮಳೆ ಮಳೆ ಬರಂಗೆ.
ಕ್ಯಾಬಿನೆಟ್ ಸರ್, ಕ್ಯಾಬಿನೆಟ್ ರೀಸೆಪ್ ಬಗ್ಗೆ ಅಥವಾ ಹೊಸಬರು ಸೇರ್ಪಡೆ ಬಗ್ಗೆ ಏನ್ ಚರ್ಚೆ ಆಗಿದೆ?
ಹೆಲಿಕಾಪ್ಟರ್.
ಬಂದಿಲ್ಲ ಅಂತ ಹೇಳಿದ್ನಲ್ಲಯ್ಯ, ಆ ಪರ್ ಆ ಬಗ್ಗೆ ಚರ್ಚೆನೇ ಆಗಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.